Karungali Male ಸದ್ಯ ಭಾರತದಲ್ಲಿ ಸಿಕ್ಕಾಪಟ್ಟೆ ಟ್ರೆಂಡಿಂಗ್ನಲ್ಲಿರೋ ಹಾಟ್ ಟಾಪಿಕ್. ಅದರಲ್ಲೂ ಸೌತ್ ಇಂಡಿಯಾದಲ್ಲಂತೂ ಈ ಮಾಲೆ ಇನ್ನಿಲ್ಲದಂತೆ ಜನರನ್ನ ಮೋಡಿ ಮಾಡಿಬಿಟ್ಟಿದೆ. ಕಾಲಿವುಡ್ ನಟ ಧನುಷ್ ಅವರಿಂದ ಹಿಡಿದು ಭಾರತೀಯ ಚಿತ್ರರಂಗದ ಟಾಪ್ ಮೋಸ್ಟ್ ಹೀರೋಗಳು karungali mala ಧರಿಸಿ ಸುದ್ದಿಯಲ್ಲಿದ್ದಾರೆ. Karungali ಇದು ಮೂಲತಃ ತಮಿಳು ಪದ. ಕರು ಅಂದ್ರೆ ಕಪ್ಪು, ಗಲಿ ಅಂದ್ರೆ ಗಾಢ ಬಣ್ಣದ ಮರ ಎಂದರ್ಥ. Karungali mala ಆಧ್ಯಾತ್ಮಿಕ ಮತ್ತು ರಕ್ಷಣಾತ್ಮಕ ಗುಣಲಕ್ಷಣಗಳಿಂದ ಹೆಸರುವಾಸಿಯಾಗಿದೆ. ಋಣಾತ್ಮಕ ಶಕ್ತಿಯಿಂದ ರಕ್ಷಣೆ ಮಾಡೋದರ ಜೊತೆಗೆ ಧ್ಯಾನ, ಏಕಾಗ್ರತೆ, ಆರೋಗ್ಯ ಮತ್ತು ಅದೃಷ್ಟವನ್ನು ಹೆಚ್ಚಿಸೋದಕ್ಕೆ ಈ ಮಾಲೆ ಸಹಕಾರಿಯಾಗಿದೆ. ಅದೆಷ್ಟೋ ಜನ ಇದನ್ನೇ ಬಂಡವಾಳ ಮಾಡಿಕೊಂಡು ಜನರಿಗೆ ಮಂಕುಬೂದಿ ಎರಚೋ ಕೆಲಸನೂ ಮಾಡ್ತಾ ಇದ್ದಾರೆ. ಅದು ಯಾವ ಮಟ್ಟಿಗೆ karungali mala ಬಿಸ್ನೆಸ್ ಮಾಡೋರ ಪಾಲಿಗೆ ಕಾಮಧೇನು ಆಗಿದೆ ಅಂದ್ರೆ, ಇಲ್ಲ ಸಲ್ಲದನ್ನೆಲ್ಲ ತಲೆಗೆ ತುಂಬಿ ಅಮಾಯಕರ ಜೇಬಿಗೆ ಕತ್ರಿ ಹಾಕೋ ಕೆಲಸಗಳು ದಿನನಿತ್ಯ ನಮ್ಮ ಸುತ್ತಮುತ್ತಲೇ ನಡೀತಿವೆ. ಅಸಲಿಗೆ karungali mala ನಿಜಾನ? ನಿಜಕ್ಕೂ ಸಂಕಷ್ಟಗಳನ್ನ ಪರಿಹರಿಸುತ್ತಾ? Karungali ಮಾಲೆಯಲ್ಲಿ ಒರಿಜಿನಲ್, ಡೂಪ್ಲಿಕೇಟ್ ಕಂಡುಹಿಡಿಯೋದು ಹೇಗೆ? Karungali ಮಾಲೆಯ ಮಹತ್ವವೇನು? ಈ ಮಾಲೆಯನ್ನ ಹೇಗೆ ತಯಾರಿಸ್ತಾರೆ? ಯಾವ ಮರದಿಂದ karungali mala ತಯಾರಿಸಲಾಗುತ್ತೆ? Karungali ಮಾಲೆಯ ಧಾರಣೆಯ ರೀತಿ ನೀತಿ ನಿಯಮಗಳೇನು? ಯಾವ ದಿನ karungali ಮಾಲೆಯನ್ನ ಧರಿಸಿದ್ರೆ ಒಳಿತು? ಎಲ್ಲರೂ karungali ಮಾಲೆನ ಧರಿಸಬಹುದಾ? ಇಲ್ಲ ಸೀಮಿತ ರಾಶಿ ನಕ್ಷತ್ರದವರು ಮಾತ್ರ ಧರಿಸಬೇಕಾ? ನಿಮ್ಮ ಈ ಎಲ್ಲ ಪ್ರಶ್ನೆಗಳಿಗೂ ನಾವಿವತ್ತು ನಿಖರವಾದ ಮಾಹಿತಿ ಜೊತೆಗೆ ನಿರ್ದಿಷ್ಟ ಉತ್ತರವನ್ನು ಕೊಡ್ತೀವಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. Karungali mala ದಕ್ಷಿಣ ಭಾರತದಲ್ಲಿ ಬಹಳ ಜನಪ್ರಿಯವಾದ ಕಪ್ಪು ಮಣಿಗಳಿಂದ ಮಾಡಿದ ಹಾರ. Karungali ಮಾಲೆಗೆ ಸಾವಿರಾರು ವರ್ಷಗಳ ಇತಿಹಾಸವಿದ್ದು, ಈ ಮಾಲೆಯನ್ನ ಎಬೋನಿ ಮರದಿಂದ ತಯಾರಿಸಲಾಗುತ್ತೆ. ರಾಮಾಯಣ, ಮಹಾಭಾರತದಂತಹ ಪ್ರಾಚೀನ ಹಿಂದೂ ಧರ್ಮ ಗ್ರಂಥಗಳಲ್ಲಿ ಇದರ ಉಲ್ಲೇಖಗಳಿವೆ. ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಉದ್ದೇಶಗಳಿಗಾಗಿ ಬಳಸಲಾಗುವ ಪವಿತ್ರ karungali ಮಾಲೆಯಲ್ಲಿ ಅಡಗಿರೋ ಅದ್ಭುತ ಶಕ್ತಿ ಎಂಥದ್ದು? ಇದನ್ನು ಧರಿಸುವ ವಿಧಿವಿಧಾನ ಹೇಗೆ? ಯಾರು ಧರಿಸಬಹುದು? ಯಾವ ದಿನ ಧರಿಸಿದ್ರೆ ಒಳ್ಳೆಯದು? ಈ ಮಾಲೆಯನ್ನು ಧರಿಸುವ ಮುನ್ನ ಯಾವೆಲ್ಲ ಕಠಿಣ ನಿಯಮಗಳನ್ನು ಪಾಲಿಸಬೇಕು? ಈ ಮಾಲೆಯನ್ನು ಧರಿಸೋದ್ರಿಂದ ಆಗೋ ಪ್ರಯೋಜನಗಳೇನು? ಈ ಮಾಲೆಯಿಂದ ನಕಾರಾತ್ಮಕ ಶಕ್ತಿಗಳು ಹೇಗೆ ದೂರಾಗುತ್ತವೆ ಅನ್ನೋದನ್ನು ನೋಡೋಣ ಬನ್ನಿ.
Karungali ಮಾಲೆ ಬಗ್ಗೆ ಎಷ್ಟು ಹೇಳಿದ್ರೂ ಕಮ್ಮಿನೇ. ಯಾಕಂದ್ರೆ ಈ ಕರುಂಗಲಿ ಮಾಲೆಯ ಉಪಯೋಗ ಅಷ್ಟಿಷ್ಟಲ್ಲ. ಇದರ ಧಾರಣೆಯಿಂದ ಶತ್ರುಗಳು ನಾಶವಾಗ್ತಾರೆ. ಮಾಟ ಮಂತ್ರ ಪ್ರಯೋಗವಾದರೆ ಥಟ್ ಅಂತ ನಿವಾರಣೆ ಆಗ್ಬಿಡುತ್ತೆ. ಕರುಂಗಲಿ ಮಾಲೆಯನ್ನ ಹಾಕಿಕೊಳ್ಳೋದ್ರಿಂದ ಹಣಕಾಸು ಪರಿಸ್ಥಿತಿ ಸುಧಾರಣೆ ಆಗುತ್ತೆ. ಈ ದಿವ್ಯ ಮಾಲೆಯಿಂದ ಶಕ್ತಿ, ಆತ್ಮವಿಶ್ವಾಸ ಮತ್ತು ಧನಾತ್ಮಕತೆ ಹೆಚ್ಚುತ್ತೆ. ಅಷ್ಟೇ ಅಲ್ಲ, ಆರೋಗ್ಯ ಪ್ರಯೋಜನಗಳು ಕೂಡ ಕರುಂಗಲಿ ಮಾಲೆಯಲ್ಲಿ ಅಡಗಿವೆ. ಈ ಮಾಲೆಯನ್ನ ಧಾರಣೆ ಮಾಡೋದ್ರಿಂದ ಮೂಳೆ ಸಂಬಂಧಿತ ಕಾಯಿಲೆಗಳು ಗುಣವಾಗೋದ್ರ ಜೊತೆಗೆ ಸಂಧಿವಾತ, ಜೀರ್ಣಕ್ರಿಯೆ, ಹೆಚ್ಚಿನ ಒತ್ತಡ, ಹೃದಯ ಸಂಬಂಧಿ ಕಾಯಿಲೆಗಳಿಂದ ಅದೆಷ್ಟೋ ಸಮಸ್ಯೆಗಳಿಗೆ ಎಬೋನಿ ಮರದಿಂದ ತಯಾರಿಸಲಾಗೋ ಈ ಪವಿತ್ರವಾದ ಕರುಂಗಲಿ ಮಾಲೆ ರಾಮಬಾಣದಂತೆ ಕೆಲಸ ಮಾಡುತ್ತೆ. ಕರುಂಗಲಿ ಮಾಲೆ ಬಗ್ಗೆ ಜ್ಯೋತಿಷ್ಯಶಾಸ್ತ್ರದಲ್ಲೂ ಸಾಕಷ್ಟು ಉಲ್ಲೇಖಗಳಿವೆ. ಒಬ್ಬ ವ್ಯಕ್ತಿಯ ಜೀವನದ ಮೇಲೆ ಪ್ರಭಾವ ಬೀರೋ ಮಂಗಳ ಗ್ರಹಕ್ಕೂ ಕರುಂಗಲಿ ಮಾಲೆಗೂ ನಿಕಟ ಸಂಬಂಧ ಇದೆ. ಕರುಂಗಲಿ ಮಾಲೆ ಧರಿಸೋದ್ರಿಂದ ಜಾತಕದಲ್ಲಿ ಮಂಗಳ ಗ್ರಹದ ಪ್ರತಿಕೂಲ ಪರಿಣಾಮಗಳನ್ನು ಅನುಭವಿಸೋರಿಗೆ ಈ ಪವಿತ್ರ ಮಾಲೆ ಸಹಾಯ ಮಾಡುತ್ತೆ. ನಕಾರಾತ್ಮಕ ಪ್ರಭಾವವನ್ನು ಕಡಿಮೆ ಮಾಡೋ ಈ ದಿವ್ಯ ಮಾಲೆ ದೃಷ್ಟಿದೋಷ, ಮಾಟಮಂತ್ರಗಳಂತಹ ಸಮಸ್ಯೆಗಳಿಗೆ ಮುಕ್ತಿ ಕೊಡಿಸಿ ಜೀವನದಲ್ಲಿ ಸುಖ, ಶಾಂತಿ ಮತ್ತು ಸ್ಥಿರತೆಯನ್ನು ಬಯಸೋರಿಗೆ ಅಮೂಲ್ಯವಾದ ಸಾಧನವಾಗಿದೆ. ಕರುಂಗಲಿ ಮಾಲೆ ಆಧ್ಯಾತ್ಮಿಕ ಮತ್ತು ಆರೋಗ್ಯ ಸುಧಾರಿಸೋದರ ಜೊತೆಗೆ ಯಶಸ್ಸು ಮತ್ತು ಸಮೃದ್ಧಿಯನ್ನ ತಂದುಕೊಡುತ್ತೆ. ವೃತ್ತಿ ಜೀವನದಲ್ಲಿ ಪ್ರಮೋಷನ್, ಆರ್ಥಿಕ ಹಿನ್ನಡೆಗಳನ್ನು ತಪ್ಪಿಸೋದಿಕ್ಕೆ ಮತ್ತು ವೈಯಕ್ತಿಕ ಗುರಿಗಳನ್ನು ಸಾಧಿಸೋದಿಕ್ಕೆ ಸಿನಿ ತಾರೆಯರು, ರಾಜಕಾರಣಿಗಳು, ಉದ್ಯಮಿಗಳು ಸೇರಿದಂತೆ ಅನೇಕ ಜನರು ಈ ಮಾಲೆಯನ್ನು ಧರಿಸಿದ್ದಾರೆ. ಇದರಿಂದ ಜೀವನದಲ್ಲಿ ಯಶಸ್ಸು, ಸಮೃದ್ಧಿಯನ್ನು ಸಹ ಕಂಡುಕೊಂಡಿದ್ದಾರೆ. ವ್ಯಾಪಾರ ಮತ್ತು ವ್ಯವಹಾರದಲ್ಲಿ ಆರ್ಥಿಕ ಬೆಳವಣಿಗೆಯ ಜೊತೆಗೆ ಸ್ಥಿರತೆಯನ್ನ ಕಂಡಿರೋ ಅದೆಷ್ಟೋ ಜೀವಂತ ಉದಾಹರಣೆಗಳು ನಮ್ಮ ಸುತ್ತಮುತ್ತಲಿವೆ. ಕರುಂಗಲಿ ಮಾಲೆಯನ್ನ ಧರಿಸೋದು ಎಷ್ಟು ಮುಖ್ಯವೋ ಅದನ್ನ ನಮ್ಮ ದೈನಂದಿನ ದಿನಚರಿಯಲ್ಲಿ ಎಚ್ಚರಿಕೆಯಿಂದ ಸಂಯೋಜಿಸೋದು ಕೂಡ ಅಷ್ಟೇ ಮುಖ್ಯ. ಈ ದಿವ್ಯಮಾಲೆಯನ್ನ ಧರಿಸೋಕೆ ಅದರದ್ದೇ ಆದ ಶುಭ ದಿನ, ಸಮಯ, ರೀತಿ ನೀತಿ ನಿಯಮಗಳಿವೆ. ಕರುಂಗಲಿ ಮಾಲೆಯನ್ನ ಯಾವಾಗಂದ್ರೆ ಆವಾಗ ಧಾರಣೆ ಮಾಡೋದ್ರಿಂದ ಕಷ್ಟ ನಷ್ಟ ಅನ್ನೋದು ಜೀವನವನ್ನ ಬೆಂಬಿಡದೆ ಕಾಡ್ಬಿಡುತ್ತವೆ. ಅಷ್ಟೇ ಅಲ್ಲದೆ ಜೀವನವೇ ಬುಡಮೇಲಾದರೂ ಅಚ್ಚರಿ ಪಡಬೇಕಾಗಿಲ್ಲ. ಹಾಗಾದರೆ ಕರುಂಗಲಿ ಮಾಲೆಯನ್ನ ಯಾವ ದಿನ ಧಾರಣೆ ಮಾಡಿದ್ರೆ ಯಶಸ್ಸು ನಮ್ಮನ್ನ ಹುಡುಕಿಕೊಂಡು ಬರುತ್ತೆ? ಮಾಲೆ ಧಾರಣೆ ಮಾಡುವಾಗ ಯಾವೆಲ್ಲ ನಿಯಮಗಳನ್ನ ಚಾಚು ತಪ್ಪದೆ ಪಾಲಿಸಬೇಕು ಅನ್ನೋ ಜೀವನದ ರಹಸ್ಯವನ್ನ ನಾವು ನಿಮಗೆ ಹೇಳ್ಕೊಡ್ತೀವಿ. ಸರಿಯಾಗಿ ಕೇಳಿಸ್ಕೊಳ್ಳಿ. ಕರುಂಗಲಿ ಮಾಲೆಯನ್ನ ಧಾರಣೆ ಮಾಡಬೇಕು ಅನ್ನೋರು ನಾವು ಖರೀದಿ ಮಾಡಿರುವಂತಹ ಮಾಲೆ ಅಸಲಿನ ನಕಲಿನ ಅನ್ನೋದನ್ನ ಮೊದಲು ಖಚಿತಪಡಿಸ್ಕೊಳ್ಳಿ. ಯಾಕಂದ್ರೆ ಮಾರುಕಟ್ಟೆಯಲ್ಲಿ ಅಸಲಿ ಮಾಲೆಯ ತಲೆ ಮೇಲೆ ಹೊಡೆಯುವಂತಹ ನಕಲಿ ಮಾಲೆಗಳು ಹೆಚ್ಚಾಗಿ ಬಿಕರಿ ಆಗ್ತಾ ಇವೆ. ಹೇ ಬಿಡು, ಯಾವುದೋ ಒಂದು ಮಾಲೆ ಅಂತ ಹಾಫ್ ರೇಟ್ ಚೀಪ್ ರೇಟ್ಗೆ ಸಿಗೋ ಡ್ಯೂಪ್ಲಿಕೇಟ್ ಕರುಂಗಲಿ ಮಾಲೆಗಳನ್ನು ಧರಿಸಿದ್ರೆ ಕಷ್ಟ ಅನ್ನೋದು ನಿಮ್ಮ ಬೆನ್ನೇರೋದು hundred percent confirm. Skin related problems ನಿಮ್ಮನ್ನ ಕಾಡೋದು ಗ್ಯಾರಂಟಿ. ಹಾಗಾಗಿ ನೀವು ತಗೊಳ್ಳೋ ಕರುಂಗಲಿ ಮಾಲೆ ಅಸಲಿನ ಅನ್ನೋದನ್ನ ಒಂದಲ್ಲ ಎರಡು ಬಾರಿ ಖಚಿತಪಡಿಸಿಕೊಳ್ಳೋದು ಉತ್ತಮ. ಕರುಂಗಲಿ ಮಾಲೆ ಒರಿಜಿನಲ್ಲಾ ಫೇಕಾ ಅಂತ ಹೇಗಪ್ಪ ಕಂಡುಹಿಡಿಯೋದು ಅಂತ ತಲೆಗೆ ಹುಳ ಬಿಟ್ಕೊಂಡಿದ್ದೀರಾ? Don't worry, ನಾವಿದ್ದೀವಿ. ಕರುಂಗಲಿ ಮಾಲೆ ಅಸಲಿನ ನಕಲಿನ ಅನ್ನೋದನ್ನ ಹೇಗೆ ಕಂಡುಹಿಡಿಯಬೇಕು ಅನ್ನೋದನ್ನ ನಾವು ಹೇಳ್ತೀವಿ. ಸರಿಯಾಗಿ ಗಮನವಿಟ್ಟು ಕೇಳಿಸ್ಕೊಳ್ಳಿ. ಸಾಮಾನ್ಯವಾಗಿ ಮಾಲೆಯ ಮಣಿಗಳು ನೋಡೋಕೆ ಒಂದೇ ಥರ ಇರುತ್ತವೆ. ಬಣ್ಣದಲ್ಲೇ ಆಗಲಿ ಆಕಾರದಲ್ಲೇ ಆಗಲಿ ಸ್ವಲ್ಪನೂ ವ್ಯತ್ಯಾಸ ಇರೋದಿಲ್ಲ. ಬಟ್ ಮಾಲೆ ಡೂಪ್ಲಿಕೇಟ್ ಅಂತ ಕಂಡುಹಿಡಿಯೋಕೆ ಸ್ವಲ್ಪ ಕಾಮನ್ ಸೆನ್ಸ್ ಯೂಸ್ ಮಾಡಿದ್ರೆ ಸಾಕು. ಸಾಮಾನ್ಯವಾಗಿ ಒರಿಜಿನಲ್ ಕರುಂಗಲಿ ಮಾಲೆಗಳು ಹೆಚ್ಚಾಗಿ ಹೊಳೆಯೋದಿಲ್ಲ. ಆಲ್ಮೋಸ್ಟ್ ಡೂಪ್ಲಿಕೇಟ್ ಮಾಲೆಗಳು ಅತಿಯಾದ ಹೊಳಪಿನಿಂದ ಕೂಡಿರುತ್ತವೆ. ಇದ್ರ ಜೊತೆಗೆ ನೀವು ಮಾಡಬೇಕಾದ ಮತ್ತೊಂದು ಟೆಸ್ಟ್ ಯಾವುದಪ್ಪ ಅಂದರೆ, ಮಾಲೆಯನ್ನ ಕೈಯಲ್ಲಿ ಎತ್ಕೊಂಡಾಗ ಅದು ಹಗುರವಾಗಿದ್ರೆ ನಕಲಿ. ಒಂದು ವಿಚಾರವನ್ನು ನೆನಪಲ್ಲಿಟ್ಕೊಳ್ಳಿ, ಅಸಲಿ ಮಾಲೆಗಳು ಹಗುರವಾಗಿ ಇರೋದಿಲ್ಲ. ಒರಿಜಿನಲ್ ಕರುಂಗಲಿ ಮಾಲೆಯನ್ನ ಕಂಡುಹಿಡಿಯೋ ನಾಲ್ಕು ಸಿಂಪಲ್ ಟಿಪ್ಸನ್ನು ನಾವು ನಿಮಗೆ ಹೇಳ್ತೀವಿ. ಖರೀದಿಸಿದ ಕರುಂಗಲಿ ಮಾಲೆ ಅಸಲಿನ ಅನ್ನೋದನ್ನ ತಿಳಿಯಲು ನಾವು ಹೇಳೋ ಈ ನಾಲ್ಕು ಸುಲಭ ವಿಧಾನಗಳ ಮೂಲಕ ಖಚಿತಪಡಿಸಿಕೊಳ್ಳಿ. ಮಾಲೆಯ ಅಸಲಿಯತ್ತು ತಿಳಿಯುವ ಮೊದಲ ವಿಧಾನವೆಂದರೆ, ನಿಜವಾದ ಕರುಂಗಲಿ ಮಾಲೆಯ ಮಣಿಗಳು ನೀರನ್ನು ಹೀರಿಕೊಳ್ಳುವ ಸಾಮರ್ಥ್ಯ ಮತ್ತು ಅದರ ದಟ್ಟವಾದ ಗಾಢವಾದ ನೋಟದಂತಹ ವಿಶಿಷ್ಟ ಗುಣಲಕ್ಷಣಗಳನ್ನು ಹೊಂದಿದೆ. ಹೀಗಾಗಿ ನೀವು ಖರೀದಿ ಮಾಡಿದ ಕರುಂಗಲಿ ಮಾಲೆಯನ್ನ ರಾತ್ರಿ ಇಡೀ ಹಾಲು ಅಥವಾ ನೀರಿನಲ್ಲಿ ನೆನೆಸಿಡಿ. ಮಾಲೆಯನ್ನ ನೆನೆಸಿಟ್ಟ ನೀರು ಅಥವಾ ಹಾಲು ಕಪ್ಪು ಬಣ್ಣಕ್ಕೆ ತಿರುಗಿದೆಯಾ ಅದನ್ನ ಪರೀಕ್ಷಿಸಿಕೊಳ್ಳಿ. ನೀರು ಅಥವಾ ಹಾಲು ಸ್ವಲ್ಪ ಕಪ್ಪು ಬಣ್ಣಕ್ಕೆ ತಿರುಗಿದ್ರೆ ನೀವು ಖರೀದಿಸಿರೋದು ಅಸಲಿ ಕರುಂಗಲಿ ಮಾಲೆ ಅನ್ನೋದು ಕನ್ಫರ್ಮ್. ಮಾಲೆಯ ಒರಿಜಿನಾಲಿಟಿ ಅರಿಯುವ ಮೂರನೇ ಟಿಪ್ಸ್ ಅಂದ್ರೆ, ಮಾಲೆಯನ್ನ ಕೈಯಲ್ಲಿ ಹಿಡ್ಕೊಂಡಾಗ ಆರಂಭದಲ್ಲಿ ತಣ್ಣನೆಯ ಅನುಭವ ಆಗುತ್ತೆ. ಸ್ವಲ್ಪ ಸಮಯದ ಬಳಿಕ ಕೈಯಲ್ಲಿರೋ ಮಾಲೆ ಬೆಚ್ಚಗಾಗುತ್ತೆ. ನಕಲಿ ಮಾಲೆಯನ್ನ ಕೈಯಲ್ಲಿ ಹಿಡಿದಾಗ ಅದ್ಯಾವ ಅನುಭವವೂ ಆಗೋದಿಲ್ಲ. ಮಾಲೆಯ ಅಸಲಿಯತ್ತು ಕಂಡುಹಿಡಿಯೋ ಲಾಸ್ಟ್ ಅಂಡ್ ಫೋರ್ತ್ ಟಿಪ್ಸ್ ಅಂದ್ರೆ, ಒರಿಜಿನಲ್ ಕರುಂಗಲಿ ಮಾಲೆಯ ಮಣಿಗಳಲ್ಲಿ ಸಣ್ಣ ಸಣ್ಣ ಗೆರೆಗಳನ್ನ ಮೂಡಿರುತ್ತವೆ. ಆದರೆ ನಕಲಿ ಮಾಲೆಗಳ ಮಣಿಗಳ ಮೇಲೆ ಯಾವುದೇ ನ್ಯಾಚುರಲ್ ಲೈನ್ಗಳು ಇರೋದಿಲ್ಲ.
ನಿಮ್ಮ ಇಷ್ಟ ದೇವರು, ಕುಲದೇವರ ಮುಂದೆ, ಫೋಟೋ ಮುಂದೆ ಕರುಂಗಲಿ ಮಾಲೆಯನ್ನ ಇಟ್ಟು ಪೂಜಿಸಿ. ಹೀಗೆ ಪೂಜಿಸಿದ ಮಾಲೆಯ ಧಾರಣೆಯನ್ನ ಯಾವ ದಿನವೆಂದರೆ ಆ ದಿನ ಮಾಡುವಂತಿಲ್ಲ. ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಪಂಚಮಿ, ಪೂರ್ಣಿಮೆ, ಏಕಾದಶಿ, ತ್ರಯೋದಶಿ ದಿನಗಳಂದು ನೀವು ದೇವರ ಮನೆಯಲ್ಲಿ ಇಟ್ಟು ಪೂಜಿಸಿದ ಕರುಂಗಲಿ ಮಾಲೆಯನ್ನ ಶುದ್ಧ ಮನಸ್ಸು ಹಾಗೂ ಭಕ್ತಿಯಿಂದ ಧರಿಸೋದು ಶುಭಕರ. ಒಂದು ವೇಳೆ ಮಹಿಳೆ ಏನಾದರೂ ಈ ಮಾಲೆಯನ್ನ ಧಾರಣೆ ಮಾಡಿದ್ರೆ ಮುಟ್ಟಿನ ದಿನಗಳಿಗೂ ಮೊದಲು ಮಾಲೆಯನ್ನ ತೆಗೆದು ದೇವರ ಕೋಣೆಯಲ್ಲಿಡಿ. ಏಳು ದಿನಗಳ ನಂತರ ಮಾಲೆಯನ್ನು ಹಾಲು ಅಥವಾ ನೀರಿನಲ್ಲಿ ಶುದ್ಧೀಕರಿಸಿ ಧರಿಸಿದರೆ ಒಳ್ಳೆಯದು. ಅಸಲಿ ಕರುಂಗಲಿ ಮಾಲೆಯನ್ನ ಎಲ್ಲಿ ಖರೀದಿಸಬೇಕು ಅನ್ನೋ ಪ್ರಶ್ನೆ ಮೂಡೋದು ಸರ್ವೇ ಸಾಮಾನ್ಯ. ನಿಮಗೆ ನೈಸರ್ಗಿಕವಾದ ಅಸಲಿ ಕರುಂಗಲಿ ಮಾಲೆ ಬೇಕಿದ್ರೆ ಅಧಿಕೃತವಾದ ಪೂಜಾ ಸಾಮಗ್ರಿಗಳನ್ನ ಮಾರಾಟ ಮಾಡೋ ನಂಬಿಕೆಗೆ ಅರ್ಹವಾದ ಹಾಗೂ ಖರೀದಿಗೆ ತಕ್ಕ ಸರ್ಟಿಫಿಕೇಟ್ ಅನ್ನ ನೀಡೋ ವ್ಯಾಪಾರಿಗಳಿಂದ ಮಾತ್ರ ಖರೀದಿ ಮಾಡಿ. ಒಂದ್ ವೇಳೆ ನಿಮಗೇನಾದರೂ ಅಸಲಿ ಮತ್ತು ಅದ್ಭುತವಾದ ಕರುಂಗಲಿ ಮಾಲೆ ಬೇಕಾದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗಳಿಗೆ ಕರೆ ಮಾಡಿ. ನಾವೇ ಶಕ್ತಿ ದೇವತೆಯಿಂದ ಅನುಷ್ಠಾನ ಮಾಡಿಸಿದ ದಿವ್ಯವಾದ ಕರುಂಗಲಿ ಮಾಲೆಯನ್ನ ನಿಮ್ಮ ಮನೆಗೆ ತಲುಪಿಸ್ತೀವಿ. ಇನ್ನೇಕೆ ತಡ? ಕೂಡಲೇ ನಂಬರ್ಗೆ ಕಾಲ್ ಮಾಡಿ ದಿವ್ಯ ಕರುಂಗಲಿ ಮಾಲೆಯನ್ನ ಧರಿಸಿ ಸುಖ, ನೆಮ್ಮದಿ, ಯಶಸ್ಸು, ಸಮೃದ್ಧಿಯನ್ನ ನಿಮ್ಮದಾಗಿಸ್ಕೊಳ್ಳಿ.